ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ನ 58ನೇ ವಿಡಿಯೋಗೆ ಸ್ವಾಗತ. ಈ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ಶಾಲೆಯ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬ ಉಪಯುಕ್ತವಾಗಿದೆ. ಪೋಷಕರೂ ಸಹ ತಮ್ಮ ಮಕ್ಕಳಿಗೆ ಕನ್ನಡ ಜ್ಞಾನವನ್ನು ಹೆಚ್ಚಿಸುವುದಕ್ಕೂ ಸಹ ಬಳಸಿಕೊಳ್ಳಬಹುದು. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಚಿತ್ರಗಳನ್ನು ನೋಡಿ ಪದಗಳನ್ನು ರಚಿಸುವ ಒಂದು ಚಟುವಟಿಕೆಯನ್ನು ವಿಭಿನ್ನವಾಗಿ ತೋರಿಸಲಾಗಿದೆ. ಇಲ್ಲಿ ಒಂದು ದೊಡ್ಡ ಪೆಟ್ಟಿಗೆಯೊಳಗೆ ಸಣ್ಣ ಸಣ್ಣ ವಿಭಾಗಗಳಿವೆ. ಅವುಗಳಲ್ಲಿ ಕನ್ನಡದ ವರ್ಣಮಾಲೆಯ ಎಲ್ಲ ಕಾರ್ಡ್ಗಳನ್ನು ಇಡಲಾಗಿದೆ. ಈ ಪೆಟ್ಟಿಗೆಗೆ ಅಕ್ಷರ ಪೆಟ್ಟಿಗೆ ಎಂದು ಕರೆಯಬಹುದು. ಈ ಪೆಟ್ಟಿಗೆಯ ಪಕ್ಕದಲ್ಲಿ ಒಂದು ಹಾಳೆಯ ಮೇಲೆ ಕೆಲವು ಚಿತ್ರಗಳನ್ನು ಅಂಟಿಸಲಾಗಿದೆ. ಒಂದು ಮಗುವನ್ನು ಕರೆದು ಚಿತ್ರವನ್ನು ಗುರುತಿಸಿ ಅದರ ಮೊದಲ ಅಕ್ಷರದ ಕಾರ್ಡನ್ನು ಪೆಟ್ಟಿಗೆಯೊಳಗಿಂದ ತೆಗೆದು ಹಾಳೆಯ ಮೇಲೆ ಜೋಡಿಸಿ ಪದವನ್ನು ರಚಿಸುವಂತೆ ಹೇಳಬೇಕು. ಈ ಚಟುವಟಿಕೆಯನ್ನು ಕಾಗುಣಿತ ಇಲ್ಲದ ಮತ್ತು ಒತ್ತಕ್ಷರಗಳಿಲ್ಲದ ಪದಗಳನ್ನು ಜೋಡಿಸುವಂತೆ ರಚಿಸಲಾಗಿದೆ. ಉದಾಹರಣೆಗೆ ಇಲ್ಲಿ ಕಣ್ಣು, ಮಗು, ಲವಂಗ ಈ ಚಿತ್ರಗಳಿವೆ. ಕಣ್ಣು ಚಿತ್ರದ ಮೊದಲ ಅಕ್ಷರ ಕ ತೆಗೆದು ಮಗು ಇಲ್ಲಿಡಬೇಕು. ಮಗು ಚಿತ್ರದ ಮ ಮೊದಲ ಅಕ್ಷರ ಮಾವನ್ನು ತೆಗೆದು ಇಡಬೇಕು. ಅನಂತರ ಲವಂಗ ಚಿತ್ರದ ಮೊದಲ ಅಕ್ಷರ ಲ ತೆಗೆದು ಇಲ್ಲಿ ಇಟ್ಟಾಗ ಇದು ಕಮಲ ಎಂಬ ಪದವಾಗುತ್ತದೆ. ಈ ರೀತಿ ವಿಭಿನ್ನ ಚಟುವಟಿಕೆಯ ಮೂಲಕ ಮಕ್ಕಳ ಕೈಯಲ್ಲಿಯೇ ಪದಗಳನ್ನು ರಚಿಸುವಂತೆ ಹೇಳಿಕೊಟ್ಟಾಗ ಮಕ್ಕಳು ಕಲಿಕೆಯಲ್ಲಿ ಆಸಕ್ತಿಯನ್ನು ತೋರಿಸುತ್ತಾರೆ ಮತ್ತು ಮಕ್ಕಳಿಗೆ ಪದರಚನೆಯ ಶಕ್ತಿ ಹೆಚ್ಚುತ್ತದೆ. ಇದೇ ರೀತಿ ಇಲ್ಲಿ ಹಲವಾರು ಪದಗಳನ್ನು ರಚಿಸಲಾಗಿದೆ. ಧನ್ಯವಾದಗಳು.